ಮೇ ತಿಂಗಳು ಬಂದ್ರೆ ಹೆಚ್ಚಿನ ಬಿಸಿಲಿನ ತಾಪದಿಂದ ನೀರಿನ ಮೂಲಗಳು ಬತ್ತಿ ಹೋಗಿ ಒಣಗಿದ ವಾತಾವರಣ ಕಂಡುಬರುತ್ತೆ. ಆದರೆ ಕೊಡಗಿನಲ್ಲಿ ಈ ಬಾರಿ ಮೇ ತಿಂಗಳಿನ ಉತ್ತಮ ಮಳೆಯಾಗಿದ್ದು, ಕೊಡಗು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ.
ತಕ್ಕಂತೆ ಹೂವುಗಳು ಅರಳಿ ತಮ್ಮ ಸೌಂದರ್ಯವನ್ನ ಬೀರುತ್ತೆ. ಅದಕ್ಕೆ ಮತ್ತೊಂದು ಸಾಕ್ಷಿಯಾದ ಹೂವು ಅಂದ್ರೆ ಅದುವೇ ಕೆಂಪು ಜಾತಿಯ ಮೇ ಫ್ಲವರ್. ಈ ಹೂವನ್ನ ಎಲ್ಲರೂ ಮೇ ಫ್ಲವರ್ ಅಂತಾನೆ ಕರೆಯುತ್ತಾರೆ.
ಕುಶಾಲನಗರ ಮೂಲಕ ಮಡಿಕೇರಿಗೆ ಎಂಟ್ರಿ ಕೊಡೋರಿಗೆ ಪ್ರವಾಸಿಗರನ್ನ welcome ಮಾಡೋದಕ್ಕೆ ಈ ಹೂವು ಅರಳಿರೋ ರೀತಿಯ ಫೀಲ್ ಕೊಡುತ್ತೆ. ಕುಶಾಲನಗರದ ಹಾರಂಗಿ ಮುಖ್ಯ ರಸ್ತೆಯ ಬದಿಯಲ್ಲಿ ಆನೆಕಾಡು ರಾಷ್ಟ್ರೀಯ ಹೆದ್ದಾರಿ ಎರಡು ಇಕ್ಕೆಲಗಳಲ್ಲಿ ಸಾಲಾಗಿ ಹೂವು ಬಿಟ್ಟಿರೋದು ಪ್ರವಾಸಿಗರಿಗೆ ಹಾಗೂ ವಾಹನ ಸವಾರರಿಗೆ ಸಖತ್ ಖುಷಿ ನೀಡುತ್ತೆ. ಕೇವಲ ರಸ್ತೆ ಬದಿಗಳಲ್ಲಿ ಮಾತ್ರವಲ್ಲ, ಕೊಡಗಿನ ಕಾಡು, ಬೆಟ್ಟ, ಗುಡ್ಡ, ಗಿರಿ ಕಂದರಗಳಲ್ಲೂ ಈ ಒಂದು ಕುಸುಮ ರಾಶಿ ಕಂಗೊಳಿಸ್ತಾ ಇದೆ. ಹಾಗೆಯೇ ಕೊಡಗಿಗೆ ಆಗಮಿಸೋ ಪ್ರವಾಸಿಗರು ಕೊಡಗಿನ ಪ್ರವಾಸಿ ತಾಣಗಳಿಗೂ ಭೇಟಿ ನೀಡಿ ಎಂಜಾಯ್ ಮಾಡುವುದರ ಜೊತೆಗೆ ಪ್ರಕೃತಿಯ ಈ ಸುಂದರ ವಾತಾವರಣವನ್ನ ಕಂಡು ಸಖತ್
ಇರೋದು. ಬಟ್ ಸ್ಟಡೀಸ್ ಎಲ್ಲ ನಾನು ಬೇರೆ ಕಡೆ ಮಾಡೋದ್ರಿಂದ ರಜೆಗೆ ಊರಿಗೆ ಬಂದಾಗ ನಮಗೆ ಗೊತ್ತಿರೋಂಗೆ ಮಡಿಕೇರಿ ಅಂದರೆ ನೇಚರ್. ಸೊ ನೇಚರಿಗೆ ಇನ್ನೊಂದು ಹೆಸರು ಮಡಿಕೇರಿ ಅಂತ ಹೇಳ್ಬೋದು. ಸೊ ಮಡಿಕೇರಿಯಲ್ಲಿ ನಾವು ನೋಡಿದರೆ ಬೇರೆ ಬೇರೆ ಸೀಸನಲ್ಲಿ ಬೇರೆ ಬೇರೆ ಥರ ಹೂಗಳು ಅರಳ್ತಾ ಇರುತ್ತೆ. ಸೊ ಮೇ ಅಲ್ಲಿ ನಾವು ಮನೆಗೆ ಬರುವಾಗ ನೋಡುವಂಥದ್ದು ಮೇ ಫ್ಲವರ್. ಸೊ ಸುತ್ತಮುತ್ತ ಅದನ್ನ ನೋಡುವಾಗ ತುಂಬ ಖುಷಿಯಾಗುತ್ತೆ. ಅದ್ರ ಮಧ್ಯೆ ಕಾರ್ ಹೋದಾಗ ಅಲ್ಲಿ ನಿಂತು ಫೋಟೋಸ್ ತಗೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ನೋಡುವಾಗ ಒಂಥರ ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ಸೊ ಟೂರಿಸ್ಟ್ಸ್ ಕೂಡ ಈ ಸೀಸನಲ್ಲಿ ಮಡಿಕೇರಿಗೆ ಬಂದರೆ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ್ಯಂಡ್ ಇದು ತುಂಬ ಅಟ್ರಾಕ್ಟಿವ್ ಆಗಿದೆ ನಮ್ಮೂರಲ್ಲಿ. ಹೌದು, ತುಂಬ ಖುಷಿ ಆಗುತ್ತೆ. Because ಇದು ನಮಗೊಂದು ಏನು ಹೇಳ್ತೀವಿ, ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ. ನಾವು ಅದ್ರ ಮಧ್ಯೆ ಹೋದಾಗ ಅಥವಾ ಕಾರಲ್ಲಿ ಪಾಸ್ ಆದಾಗ ಆ ಕಡೆ ಈ ಕಡೆ ಅದೇ ಫ್ಲವರ್ಸ್ ನೋಡಿದಾಗ ತುಂಬ ಪಾಸಿಟಿವ್ ವೈಬ್ ನಮಗೆ ಫೀಲ್ ಆಗುತ್ತೆ. ಸೊ ನೋಡಿದಾಗ ನಾವು ಸುತ್ತ ಗ್ರೀನ್ ನೋಡಿದಾಗ ಅದ್ರ ಮಧ್ಯ ರೆಡ್ ಕಲರ್ ನೋಡುವಾಗ ಅದೇ ಒಂದು ಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ನಮಗೆ, ಅದೇ ಒಂದು ಅಟ್ರಾಕ್ಷನ್ ಥರ ಕಾಣುತ್ತೆ. ಸೊ ತುಂಬ ಖುಷಿ ಆಗುತ್ತೆ ನೋಡುವಾಗ.
ಒಟ್ಟಿನಲ್ಲಿ ಕೊಡಗು ಒಂದಲ್ಲ ಒಂದು ರೀತಿಯಲ್ಲಿ ಪ್ರವಾಸಿಗರನ್ನ ಆಕರ್ಷಿಸುತ್ತಲೇ ಇರುತ್ತೆ. ಎಲ್ಲ ಕಡೆ ಸುಡು ಸುಡು ಬಿಸಿಲು ಝಳಪಿಸಿದ್ರೆ ಕೊಡಗಿನ ಕಾಡುಗಳಲ್ಲಿ ಮಾತ್ರ ಮೇ ಫ್ಲವರ್ ತನ್ನ ಸೌಂದರ್ಯವನ್ನ ಬೀರುತ್ತಾ ನೋಡುಗರ ಕಣ್ಣು ತಂಪು ಮಾಡ್ತಿರೋದಂತೂ ಸತ್ಯ. ವಿಡಿಯೋ ಜರ್ನಲಿಸ್ಟ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಎಂಆರ್, KODAGU CHANNEL, Madikeri.